ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ಒಂದನೆಯ ತರಗತಿಯ ಸವಿ ಕನ್ನಡದ ಪುಸ್ತಕದಲ್ಲಿ ಒಂದು ಪದ್ಯದ ಬಗ್ಗೆ ತಿಳಿದುಕೊಳ್ಳುವ. ಅದು ಚಂದಿರನೇತಕ್ಕೆ ಓಡುವ ನಮ್ಮ ಎನ್ನುವಂತಹ ಪದ್ಯ. ಚಂದಿರನೇತಕ್ಕೆ ಓಡುವ ನಮ್ಮ ಎನ್ನುವ ಪದ್ಯವನ್ನು ಬರೆದವರು ನಿ ರೇ ಹಿರೇಮಠ. ಮೊದಲಿಗೆ ಈ ಪದ್ಯವನ್ನು ಓದಿ ತಿಳಿದುಕೊಳ್ಳುವ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ, ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನ ಬಿಗಿಯುವನೆ. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡದ ಸೆರೆಯನು ಹರಿಯುತ ಬಾನಲಿ ತೇಲುವನು. ಚಂದಿರನೆನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ಇವಿಷ್ಟು. ಹಾಗೆ ಜೊತೆಗೆ ನಾನು ಓಡಲು ತಾನೂ ಓಡುವ ಚೆನ್ನಿಗ ಚಂದಿರನು, ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ. ಚಂದಿರನೇತಕ್ಕೆ ಓಡುವ ನಮ್ಮ ಪದ್ಯದ ವಿವರಣೆಯನ್ನು ತಿಳ್ಕೊಳ್ಳುವ. ಇಲ್ಲಿ ಪುಟ್ಟ ಮಗುವೊಂದು ಅಮ್ಮನ ಜೊತೆಗೆ ಕೇಳುವಂಥದ್ದು. ಚಂದಿರನನ್ನು ನೋಡುತ್ತಾ, ಚಂದಿರನು ಏಕೆ ಓಡ್ತಾನಮ್ಮ, ಅವನಿಗೆ ಮೋಡ ಅಂದರೆ ಹೆದರಿಕೆ ಎನ್ನುವಂಥದ್ದು ಆ ಪುಟ್ಟ ಮಗು ಅಮ್ಮನಲ್ಲಿ ಕೇಳುವಂತಹ ಪ್ರಶ್ನೆ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ ಎನ್ನುವಂತಹ ಮಾತುಗಳನ್ನು ಆ ಒಂದು ಪುಟ್ಟ ಮಗು ಅಮ್ಮನಲ್ಲಿ ಕೇಳುವಂಥದ್ದು. ಯಾಕಮ್ಮ ಆ ಚಂದಿರ ಓಡ್ತಾ ಇದ್ದಾನೆ? ಆ ಚಂದಿರನಿಗೆ ಒಂದು ಕಡೆ ನಿಂತುಕೊಳ್ಳುವುದೇ ಇಲ್ಲ, ಅವನು ಸೀದಾ ಹೋಗ್ತಾನೆ. ಯಾಕೆ ಅವನಿಗೆ ಹೆದರಿಕೆಯಾ? ಮೋಡವನ್ನು ನೋಡಿದರೆ ಅವನಿಗೆ ಹೆದರಿಕೆ ಆಗ್ತದೆಯಾ? ಅದಕ್ಕೆ ಅವನು ಓಡ್ತಾ ಇದ್ದಾನ ಅಂತ ಮಗು ಅಮ್ಮನಲ್ಲಿ ಕೇಳುವಂಥದ್ದು. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ, ಅವನು ಮೋಡಕ್ಕೆ ಹೆದರಿ ಓಡ್ತಾ ಇದ್ದಾನ ಅಂತ ಕೇಳ್ತಾ ಇದ್ದಾನೆ ಮಗು. ಮತ್ತು ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ. ಆ ಬೆಳ್ಳಿಯ ಮೋಡಗಳೆಲ್ಲ ಬೆಳ್ಳಿಯ ರೀತಿಯಲ್ಲಿದೆ. ಬೆಳ್ಳಿಯ ಬಣ್ಣದ ಮೋಡಗಳ ಅಲೆಗಳು ಬರ್ತಾ ಇರ್ತದಲ್ವ, ಅದಕ್ಕೆ ಚಂದ್ರ ಬೆದರಿ ಹೋಗಿದ್ದಾನೆಯಾ, ಹೆದರಿ ಹೋಗಿದ್ದಾನೆಯಾ ಎನ್ನುವಂಥದ್ದನ್ನು ಮಗು ಕೇಳುವಂಥದ್ದು. ನಂತರ ಹೇಳ್ತಾನೆ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿವೆಯೇ. ಅಮ್ಮ, ಈ ಮೋಡಗಳೆಲ್ಲ ಹೇಗೆ ಆಗಿದೆ? ಹಿಂಜಿದ ಅರಳೆ, ಇಲ್ಲಿ ಅರಳೆ ಅಂದರೆ ತುಂಬ ಅರ್ಥ ಕೊಡುವಂಥದ್ದು. ಇಲ್ಲಿ ಹರಳೆ ಎನ್ನುವಂಥದ್ದು ಹತ್ತಿ.
ಹತ್ತಿ ಉಂಡೆಗಳು ಅಂತ ಹೇಳುವಂಥದ್ದು. ಅರಳೆ ಅಂದರೆ ಬೇರೆ ಬೇರೆ ಅರ್ಥಗಳನ್ನು ಕೊಡುವಂಥದ್ದನ್ನು ಕಾಣ್ಬೋದು. ಅರಳೆ ಎನ್ನುವಂಥದ್ದು ಗಾಣದ ಎತ್ತು ರೀತಿಯಲ್ಲಿ ಕೂಡ ಅರ್ಥವನ್ನು ಕೊಡುವಂಥದ್ದು. ಹಿಂಜಿದ ಅರಳೆ ಅಂದರೆ ಒಂದು ಸ್ವಚ್ಛಗೊಳಿಸುವಂಥದ್ದು, ಹತ್ತಿಯನ್ನು ಸ್ವಚ್ಛಗೊಳಿಸುವಂಥ ಸಂದರ್ಭದಲ್ಲಿ ಆ ಒಂದು ಅರಳೆ ಅಂದರೆ ಆ ಹತ್ತಿಯ ಉಂಡೆಗಳು ಅಥವಾ ಹತ್ತಿ ಗಾಳಿಗೆ ಹಾರಿ ಹೋಗಿ ಮೋಡಗಳಾಗಿದೆಯಾ. ಮೋಡಗಳನ್ನು ನೋಡುವಾಗ ನಮಗೆ ಏನನ್ನಿಸ್ತದೆ? ಮೋಡಗಳನ್ನು ಕಂಡಾಗ ಯಾವುದೋ ಒಂದು ಹತ್ತಿ ಉಂಡೆ ಇರ್ಬೋದು ಎನ್ನುವಂಥದ್ದು ನಮಗೂ ಕೂಡ ಅದೇ ರೀತಿ ಅನಿಸುವಂಥದ್ದು. ಇಲ್ಲಿ ಮಗು ಕೂಡ ಅದೇ ಪ್ರಶ್ನೆಯನ್ನು ಅಮ್ಮನಲ್ಲಿ ಕೇಳ್ತದೆ. ಅಮ್ಮ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿದೆಯಾ ಅಂದರೆ ಆ ಒಂದು ಸ್ವಚ್ಛಗೊಳಿಸಿದಂತಹ ಹತ್ತಿಯೆಲ್ಲ ಇದೆಯಲ್ಲ, ಗಿಡದಿಂದ ತೆಗೆದಂತಹ ಒಂದು ಹತ್ತಿ ಸ್ವಚ್ಛಗೊಳಿಸಿದ ಹಿಂಜಿದ ಅರಳೆ ಅಂದರೆ ಆ ಸ್ವಚ್ಛಗೊಳಿಸಿರುವಂಥ ಹತ್ತಿಯೆಲ್ಲ ಗಾಳಿಗೆ ಹಾರಿ ಆಕಾಶದಲ್ಲಿ ಮೋಡಗಳಾಗಿ ನಿಂತಿದೆಯಾ ಅಂತ ಮಗು ಕೇಳ್ತಾ ಇದೆ. ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದ್ರನ ಬಿಗಿಯುವನೆ. ಈ ಅರಳೆ ಅಂದರೆ ಹತ್ತಿ ಎಲ್ಲ ಆಕಾಶಕ್ಕೆ ಹಾರಿ ಹೋಗಿದೆ. ಅಲ್ಲಿ ಚಂದ್ರನ ಹತ್ತಿರ ಹೋಗಿ ಚಂದ್ರನನ್ನು ಮುತ್ತಿಕೊಂಡು ಚಂದ್ರನನ್ನು ಬಿಗಿಯಾಗಿ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ, ಎಲ್ಲ ಹತ್ತಿಗಳು ಅವನನ್ನು ಮುತ್ತಿಕೊಂಡಿದೆಯಾ ಅಂತ ಮಗು ಕೇಳ್ತಾ ಇದ್ದಾನೆ. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ಆ ಒಂದು ಮಂಜಿನ ಗಡ್ಡೆಲ್ಲ ಅಲ್ಲಿದೆ, ಅದೆಲ್ಲ ಕರಗ್ತಾ ಇದೆ ಅಂತ ಇದ್ದಾಗ ಚಂದ್ರ ತುಂಬಾ ಖುಷಿ ಪಡ್ತಾ ಇದ್ದಾನೆ. ಚಂದ್ರ ನಗುತ್ತಾ ಇದ್ದಾನ. ಕರಗಿದ ಮೋಡದ ಸೆರೆಯನ್ನು ಹರಿಯೂತ ಬಾನಲಿ ತೇಲುವನು. ಆ ಕರಗಿದಂತಹ ಮೋಡದ ಸೆರೆಯಲ್ಲಿ ಬರ್ತಾನೆ ಅವನು. ಆ ಮೋಡದ ನಡುವಿನಿಂದ ಮಧ್ಯದಿಂದ ಬಂದು ಅದನ್ನು ಹರಿದು ಅದನ್ನು ಕಟ್ ಮಾಡಿ ಅವನು ತೇಲ್ತಾ ಇದ್ದಾನೆ ಎನ್ನುವಂಥದ್ದು ಮಗು ಹೇಳ್ತಾ ಇರುವಂಥದ್ದು. ಚಂದಿರ ನಿನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ಅಮ್ಮ, ಈ ಚಂದ್ರ ನನ್ನ ಗೆಳೆಯ, ಅವನು ನನ್ನ ಗೆಳೆಯ, ಹಾಗೆ ನನ್ನ ಜೊತೆಗೆ ಅವನು ಆಟಾಡ್ತಾನಮ್ಮ ಅಂತ ಹೇಳುವಂಥದ್ದು. ನಾನೂ ಓಡಲು ತಾನೂ ಓಡುವ ಚೆನ್ನಿಗ ಚಂದಿರನು. ಅಮ್ಮ, ನಾನು ಓಡಿದರೆ ಚಂದ್ರನು ಕೂಡ ಓಡ್ತಾನೆ, ನಾನು ಓಡಿದಾಗ ಅವನು ನನ್ನ ಹಿಂದೆಯಿಂದ ಓಡ್ಕೊಂಡು ಬರ್ತಾ ಇದ್ದಾನೆ ಅಂತಹ ಚೆನ್ನಿಗ ಚಂದ್ರನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನಗೀಗ. ಆ ಪುಟ್ಟ ಮಗು ಹೇಳ್ತದೆ, ಚಂದಮಾಮ ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮ ಮನೆಗೆ ಬಾ, ನಮ್ಮಯ ಮನೆಗೀಗ, ನಿನ್ನಯ ಬೆಳಕನ್ನು ಎಲ್ಲೆಡೆ ಚೆಲ್ಲಿ ಮನವನ್ನು ಬೆಳಗೀಗ. ಅದಕ್ಕೆ ನಿನ್ನ ಒಂದು ಬೆಳಕಿದೆಯಲ್ಲ, ಆ ಒಂದು ಹಾಲಿನಂತಹ ಬೆಳಕನ್ನು ಎಲ್ಲ ಕಡೆಗೆ ಚೆಲ್ಲು, ಎಲ್ಲವನ್ನು ಚೆಲ್ಲಿ ನಮ್ಮ ಮನವನ್ನು ಕೂಡ ಬೆಳಗು ಎನ್ನುವಂಥದ್ದನ್ನು ಕಾಣ್ಬೋದು. ಈ ಪದ್ಯವನ್ನು ರಾಗವಾಗಿ ಹಾಡಿ ಮಕ್ಕಳಿಗೆ ಹಾಡಿಸಬೇಕು ಅಂತ ಅವ್ರು ಕೊಟ್ಟಿದ್ದಾರೆ. ಈ ಒಂದು ಪದ್ಯದಲ್ಲಿ ಚಿಕ್ಕದಾಗಿ ನಾವು ಹೇಳ್ತಾ ಹೋಗುವ. ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ. ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನ ಬಿಗಿಯುವನೇ. ಮಂಜಿನ ಗಡ್ಡೆಯ ಮೋಡವ ಕರಗಲು ಚಂದಿರ ನಗುತಿಹನು. ಕರಗಿದ ಮೋಡದ ಸೆರೆಯನು ಹರಿಯುತ ಬಾನಲಿ ತೇಲುವನು. ಚಂದಿರ ನಿನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ನಾನು ಓಡಲು ತಾನೂ ಓಡು ಚೆನ್ನಿಗ ಚಂದಿರನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ. ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ. ಚಂದಿರನೇತಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಇನ್ನು ಬಿಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸುವಂಥದ್ದು. ಬೆಳ್ಳಿಯ ಮೋಡದ ಡ್ಯಾಶ್ ಕಂಡು ಚಂದಿರ ಬೆದರಿಹನೆ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ. ಅರಳೆಯು ಮುತ್ತಿ ಡ್ಯಾಶ್ ಸುತ್ತಿ ಚಂದ್ರನ ಬಿಗಿಯುವನೆ. ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನು ಬಿಗಿಯುವನೆ. ಮಂಜಿನ ಡ್ಯಾಶ್ ಮೋಡವ ಕರಗಲು ಚಂದಿರ ನಗುತಿಹನು. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ನಾನೂ ಓಡಲು ತಾನೂ ಓಡುವ ಡ್ಯಾಶ್ ಚಂದಿರನು. ನಾನೂ ಓಡಲು ತಾನೂ ಓಡುವ ಚೆನ್ನಿಗ ಚಂದಿರನು. ಇನ್ನು ಒಂದು ಸಾಲನ್ನು ನೀಡಿದೆ, ಆ ಮುಂದಿನ ಸಾಲನ್ನು ಮಕ್ಕಳಿಂದ ಹೇಳಿಸುವಂಥದ್ದು. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ. ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಬಾನಲಿ ತೇಲುವನು. ಇನ್ನು ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಪದಗಳನ್ನು ನೀಡಲಾಗಿದೆ. ಆ ಪದಗಳನ್ನು ಓದಿಸಿ ಮಕ್ಕಳಲ್ಲಿ ಹೇಳಿಸುವಂಥದ್ದು. ಚಂದಿರ, ಗಾಳಿ, ಗೆಳೆಯ, ಬೆಳಕು, ಮೋಡ, ನಗು, ನಾನು, ಮನ, ಅಲೆ, ಹರಿ, ಓಡು, ಬೆಳಗು, ಅರಳೆ, ಬಾನು, ಮನೆ. ಇನ್ನು ಈ ಚಿತ್ರಗಳನ್ನು ತೋರಿಸಿ ಅವು ಏನೆಂದು ಮಕ್ಕಳಲ್ಲಿ ಪ್ರಶ್ನಿಸಿ ಉತ್ತರವನ್ನು ಪಡೆಯುವಂಥದ್ದು.
ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ಗುಣಿತಾಕ್ಷರಗಳ ಬಗ್ಗೆ ಕೂಡ ತಿಳಿದುಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.